ಸಮಸ್ತ ರಾಜೀವ ನಗರದ ನಿವಾಸಿಗಳಿಗೆ ಈ ಒಂದು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ರಾಜೀವ ನಗರ ಸಿಟಿಸನ್ಸ್ ವೆಲ್ಫೇರ್ ಫೋರಂ ವತಿಯಿಂದ ಆರನೇ ವರ್ಷದ ಸಂಕ್ರಾಂತಿ ಸಂಭ್ರಮವನ್ನು ಅತಿ ವಿಜೃಂಭಣೆಯಿಂದ ಈ ವರ್ಷ ನಮ್ಮ ಬಡಾವಣೆಯಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ಸಮಸ್ತ ನಮ್ಮ ರಾಜೀವ ನಗರದ ನಿವಾಸಿ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಪಾಲ್ಗೊಂಡು ಮಕ್ಕಳಿಗಿರುವಂತಹ ಎಲ್ಲಾ ರೀತಿಯ ಆಟಗಳಲ್ಲಿ ಎದುರು ಸಹ ಭಾಗವಹಿಸಬೇಕಾಗಿ ಈ ನಮ್ಮ ರಾಜೀವ ನಗರ ಚಿಲ್ಡ್ರನ್ಸ್ ವೆಲ್ಫೇರ್ ಫೋರಂ ವತಿಯಿಂದ ಆತ್ಮೀಯವಾದ ಒಂದು ಸ್ವಾಗತವನ್ನು ಕೊಡ್ತಾ ಇದ್ದೀವಿ ಸಮಸ್ತ ಚಿಂತಾಮಣಿ ನಾಗರಿಕರೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನ ವೀಕ್ಷಿಸಬೇಕಾಗಿ ಸಮಸ್ತ ಚಿಕ್ಕಮಣಿ ನಾಗರಿಕರಿಗೆ ನಮ್ಮ ಒಂದು ಫೋರಂ ವತಿಯಿಂದ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀವಿ ನಮ್ಮ ಶ್ರೀರನ್ನ ಅವರು ಈಗ ಮಾತಾಡ್ತಾರೆ ಸಂಕ್ರಾಂತಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದರ ಒಂದು ಹಬ್ಬಕ್ಕೆ ಈ ಒಂದು ಸಿಟಿಸನ್ ರಾಜೀನಾಮರ ಸಿಟಿಸನ್ ವೆಲ್ಫೇರ್ ಫೋರಂ ಪತ್ತಿನ ಫೋರಂನ ಎಲ್ಲ ಸದಸ್ಯರು ಬಹಳ ಶ್ರಮವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಹಿಂದಿನ ವರ್ಷಗಳಿಗಿಂತ ವಿಶೇಷವಾಗಿ ಆಚರಣೆ ಮಾಡಬೇಕಂತಕ್ಕಂಥ ಒಂದು ದೃಢ ಸಂಕಲ್ಪವನ್ನು ಮಾಡಿ ವಿಶೇಷವಾಗಿ ಈ ವರ್ಷ ಇಡೀ ಒಂದು ಬಡಾವಳಿಯ ಎಲ್ಲ ರಸ್ತೆಗಳಿಗೂ ವಿದ್ಯುತ್ ದೀಪಗಳಿಂದ ಸಿಂಗಾರ ಮಾಡಬೇಕಂತ ನಿಶ್ಚಯ ಮಾಡಿದ್ದೇವೆ ಅದರಂತೆ ಸಹ ಮೂರು ದಿನಗಳ ಕಾಲ ಈ ಒಂದು ನಮ್ಮ ರಾಜೀವ್ ನಗರ ಬಡಾವಣೆ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮದಲ್ಲಿ ದಯವಿಟ್ಟು ಎಲ್ಲಾ ಒಂದು ನಮ್ಮ ಬಡಾವಣೆ ಎಲ್ಲಾ ನಾಗರಿಕ ಬಂಧುಗಳು ಆ ಒಂದು ಹಬ್ಬದ ದಿನ ತಮ್ಮ ತಮ್ಮ ಮನೆಗಳ ಮುಂದೆ ವಿಶೇಷವಾಗಿರ್ತಕ್ಕಂಥ ರಂಗೋಲೆಗಳನ್ನು ಧರಿಸಿ ತಮ್ಮ ತಮ್ಮ ಮನೆಯ ಸುತ್ತಲೂ ಸಹ ಸ್ವಚ್ಛತೆಯನ್ನ ಕಾಪಾಡಬೇಕು ಮತ್ತು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಕಡ್ಡಾಯವಾಗಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೆಸಿಕೊಳ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗ್ಗೆಯಿಂದ ಸಂಜೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಸಹ ಕಾರ್ಯಕ್ರಮ ಯಥೇಚ್ಛವಾಗಿ ನಡೀತಾ ಇರ್ತದೆ ಹದಿನಿಂದ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ಪೂಜಾ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಮತ್ತೆ ರಂಗೋಲಿ ಸ್ಪರ್ಧೆ ರಂಗೋಲಿ ಸ್ಪರ್ಧೆ ವಿಶೇಷವಾಗಿ ನಮ್ಮ ಬಡಾವಣೆಯ ನಾಗರಿಕರಿಗೆ ಮಾತ್ರ ಅವಕಾಶವಿರುತ್ತದೆ ತಾವೆಲ್ಲರೂ ಸಹ ಈ ಒಂದು ಬಡಾವಣೆಯ ಕಚೇರಿಯಲ್ಲಿ ಬಂದು ತಮ್ಮ ತಮ್ಮ ಹೆಸರುಗಳನ್ನ ನೋಂದಣಿ ಮಾಡಬೇಕಾಗುತ್ತೆ ಅದೇ ರೀತಿಯ ಮಕ್ಕಳಿಗೂ ಸಹ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಹಂಕೊಂಡಿದ್ದಾರೆ ಮಕ್ಕಳಿಗೆ ಬೀಟು ಕಲ್ಸಿ ಅದಿರ್ತಾರೆ ಮಡಿಕೆ ಹೊಡಿ ಕಾರ್ಯಕ್ರಮ ಬೋಣಿ ಚಿನ್ನದ ಓಟ ಅಗ್ಗಜಾಟ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಅಂದ್ಕೊಂಡಿದ್ದಾರೆ ದಯವಿಟ್ಟು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮದೇ ಹಬ್ಬ ಇರತಕ್ಕ ಮನೋಭಾವನೆಯಿಂದ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ತದನಂತರ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಸಹ ವಿವಿಧ ಆಟಗಳಲ್ಲಿ ವಿಜೇತರಾಗಿರ್ತಕ್ಕಂಥ ಎಲ್ಲ ವಿಜೇತರಿಗೆ ಬಹುಮಾನ ವಿತರಣೆ ಇರ್ತದೆ ಮತ್ತೆ ನಾವು ಈ ವರ್ಷ ವಿಶೇಷವಾಗಿ ಒಂದು ಆರು ಜನ ಒಂದು ಒಂದು ಗಣ್ಯರನ್ನು ನಾವು ಆಯ್ಕೆ ಮಾಡಿದ್ದೇವೆ ಯಾಕೆಂದ್ರೆ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡ್ತಕ್ಕಂಥ ಮತ್ತೆ ಸಮಾಜ ಸೇವೆ ಮಾಡತಕ್ಕಂಥ ಕೆಲವರಿಗೆ ಈ ಒಂದು ಕಾರ್ಯಕ್ರಮವನ್ನು ಅಂದ್ಕೊಂಡಿದ್ದೇವೆ ಅವ್ರಿಗೂ ಸಹ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ ಮತ್ತೆ ಅದಾದ ಮೇಲೆ ಕೊನೆಗೆ ಈ ಒಂದು ಒಂಬತ್ತರಿಂದ ಹನ್ನೆರಡು ಗಂಟೆವರೆಗೆ ಬೆಂಗಳೂರಿನ ರುದ್ರಾಕ್ಷ ನಾಟ್ಯ ಮಂಡಳಿ ವತಿಯಿಂದ ಒಂದು ದಶಾವತಾರ ಅಂತಕ್ಕಂಥ ಒಂದು ನೃತ್ಯ ರೂಪಕವನ್ನ ನಾವು ಆಯೋಜನೆ ಮಾಡ್ತೇವೆ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ಇರ್ತದೆ ತಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯನ್ನು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಸೌನಯವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಸಾಂಸ್ಕೃತಿಕ ಕಾರ್ಯ ಆಟೋಟಗಳಲ್ಲಿ ಮತ್ತೆ ರಂಗೋಲಿ ಸ್ಪರ್ಧೆಗಳಲ್ಲಿ ನಿವಾಸಿ ಈ ಒಂದು ಬಡಾವಣೆಯ ನಿವಾಸಿಗಳಿಗೆ ಮಾತ್ರ ಅವಕಾಶ ಇರ್ತದೆ ಆ ಬಡಾವಣೆಯ ಎಲ್ಲ ನಿವಾಸಿಗಳು ತಮ್ಮ ತಮ್ಮ ಹೆಸರುಗಳನ್ನೆ ಮಾಡ್ಕೊಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾರೆ ಅಂತ ಹೇಳಿದ್ರೆ ಈ ಒಂದು ಸ್ಪರ್ಧೆಗಳಲ್ಲಿ ರಾಜೀವ ನಗರದ ನಿವಾಸಿಗಳಿಗೆ ಮಾತ್ರ ಅವಕಾಶ ಇರುತ್ತದೆ ರಂಗೋಲಿ ಸ್ಪರ್ಧೆ ಮಹಿಳೆಯರಿಗೆ ಸಿಗುತ್ತಾ ಇರುತ್ತದೆ ಆಟ ಆ ನೋಟಗಳು ಮಕ್ಕಳಿಗೆ ರಾಜೀವನಗರದ ನಿವಾಸಿಗಳಿಗೆ ಮಾತ್ರನೇ ಅವಕಾಶ ಇರ್ತದೆ ಬೇರೆ ಬೇರೆ ಕಡೆ ಬಂದಿರುವಂತಹ ನಾಗರಿಕರು ಎಲ್ಲಾ ರೀತಿಯ ಸ್ಪರ್ಧೆಗಳನ್ನ ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಮಾಡಬಹುದು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಕಾರ್ಯಕ್ರಮವನ್ನು ನಮ್ಮ ಬಡಾವಣೆಯಲ್ಲಿ ನಮ್ಮಕೊಂಡಿದ್ದು ಈ ಕಾರ್ಯಕ್ರಮಕ್ಕೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಗರ ಸ್ಪರ್ಧೆ ಮತ್ತೆ ಮಕ್ಕಳಿಗಾಗಿ ವಿಶೇಷ ಆಟಗಳು ಮತ್ತೆ ಮಡಿಕೆ ಹೊಡೆಯೋದು ಮತ್ತೆ ಈ ಒಂದು ಸಂಸ್ಕೃತಿಯನ್ನು ಪ್ರತಿಬಿಂಬಿಸತಕ್ಕಂತಹ ಎತ್ತುಗಳ ಮೆರವಣಿಗೆ ಎಲ್ಲವೂ ಸಹ ಒಂದು ಆಯೋಜನೆ ಮಾಡಿದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಬಡಾವಣೆಯ ನಿವಾಸಿಗಳು ತಾವೆಲ್ಲರೂ ಸಹ ಕಾರ್ಯಕ್ರಮಕ್ಕೆ ಹಾಜರಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕಂತ ಈ ಮೂಲಕ ತಮ್ಮೆಲ್ಲರಿಗೂ ಸಹ ಆಮಂತ್ರಣ ನೀಡುತ್ತಿದ್ದೇವೆ ಹಾಗೂ ಬಡಾವಣೆಯಲ್ಲಿ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಹಾಜರಿರ್ತಕ್ಕಂಥ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದೇವೆ ದಯವಿಟ್ಟು ಎಲ್ಲರೂ ತಪ್ಪದೇ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಬೇಕಾಗಿ ಈ ಮೂಲಕ